ಗಂಗಾವತಿ ನಗರದ ತಾಲೂಕು ಪಂಚಾಯಿತಿ ಮಂಥನ ಸಭಾಂಗಣದಲ್ಲಿ ರಾಜ್ಯ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಕುರಿತು ತಾಲೂಕು ಮಟ್ಟದ ಪ್ರಗತಿ ಪರಿಶೀಲನಾ ಸಭೆ ತಾಲೂಕು ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ವೆಂಕಟೇಶ ಬಾಬು ನೇತೃತ್ವದಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷತೆ ವಹಿಸಿ ಡಾಕ್ಟರ್ ವೆಂಕಟೇಶ್ ಬಾಬು ಮಾತನಾಡಿ, ಗೃಹಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ ಯೋಜನೆ, ಯುವ ನಿಧಿ ಯೋಜನೆ, ಶಕ್ತಿ ಯೋಜನೆ ಸೇರಿದಂತೆ ಅನ್ನಭಾಗ್ಯ ಯೋಜನೆಯನ್ನ ಅರ್ಹತೆಯನ್ನ ಹೊಂದಿದ ಎಲ್ಲ ಫಲಾನುಭವಿಗಳಿಗೆ ಸಮರ್ಪಕವಾಗಿ ಅನುಷ್ಠಾನಗೊಳಿಸುವಂತೆ ಆಯಾ ಯೋಜನೆಯ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಜೊತೆಗೆ ಅಕ್ಟೋಬರ್ ತಿಂಗಳವರೆಗೆ ಸಾಧಿಸಿದ ಪ್ರಗತಿ ವಿವರಗಳನ್ನು ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದುಕೊಂಡರು. ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ ಐವತ್ತಾರು ಸಾವಿರದ ನಲವತ್ತೇಳು ಫಲಾನುಭವಿಗಳ ಸಂಖ್ಯೆಯನ್ನ ಹೊಂದಿದ್ದು, ಮೂವತ್ತೇಳು ಫಲಾನುಭವಿಗಳನ್ನ ಸೇರ್ಪಡೆ ಮಾಡಬೇಕಾಗಿದೆ ಎಂದು ಸಿಡಿಪಿಒ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಯ ಅಧಿಕಾರಿ ವರ್ಗದವರು ಮತ್ತು ಗ್ಯಾರಂಟಿ ಯೋಜನೆ ಜಿಲ್ಲಾ ಸದಸ್ಯರಾದ ಎಸ್ಬಿ ಖಾದ್ರಿ, ಜೆಸ್ಕಾಂ ಇಲಾಖೆಯ ವ್ಯವಸ್ಥಾಪಕರಾದ ಚನ್ನಬಸವ ಕುಮಾರ್, ಅನುಷ್ಠಾನ ಸಮಿತಿಯ ಸದಸ್ಯರು ಭಾಗವಹಿಸಿದರು. Bureau report Sharanappa, N K S T V four, Gangavathi.
ಅದರಲ್ಲಿ ಅತ್ತೆ ಇದ್ರಲ್ಲ, ತೀರ್ಕೊಂಬಿಟ್ಟಾರೆ ಈಗ, ಹೌದಲ್ಲ? ಈಗ ಸೊಸೆಗೆ ಐತಲ್ಲ, ಅವರು ಕುಟುಂಬದ ಯಜಮಾನಿ ಆಗ್ಬೇಕು. ಅವ್ರು ನಮಗೆ ಹೇಳ್ತಾರೆ ಏನಂತೇಳಿ, ಇದು ಮೊದಲು ಹೆಂಗೆ ಚೇ ಈಗ ನಾನು ರಸೂಲ್ ಅವ್ರಿಗೆ ನಿನ್ನೆ ಮೊನ್ನೆ ಫೋನ್ ಮಾಡಿದ್ದೆ ನಾನು, ಏನು ಮಾಡ್ಬೇಕ್ರಿ ಇದಕ್ಕೆ ಅಂತೇಳಿ. ಅವ್ರೇನಂದ್ರು, ಗ್ರಾಮದಲ್ಲಿ ಹೋಗಿ ಫಸ್ಟ್ ನೀವು ಅಪ್ಡೇಟ್ ಮಾಡಿಸ್ರಿ ಅಂತ ಹೇಳಿದ್ರು. ಇದು ಹೆಂಗನ ಎಲ್ಲ ಸದಸ್ಯರಿಗೆ ನಮಗೆ ನಾಲೆಜ್ ಇಲ್ಲ ಅದು. ಫಸ್ಟ್ ಏನು ಮಾಡ್ಬೇಕು? ಈಗ ಈ ಕುಟುಂಬದ ಯಜಮಾನಿ ತೀರ್ಕೊಂಡಿರ್ತಾರಲ್ಲ, ಅವ್ರ ಡೆತ್ ಸರ್ಟಿಫಿಕೇಟ್.
ನೆಕ್ಸ್ಟ್ ಅವ್ರ ಕುಟುಂಬದಲ್ಲಿ ಯಾರಾದರೂ ಹೆಣ್ಮಕ್ಳು ಇದ್ರೆ ಯಜಮಾನಿ ಸ್ಥಾನಕ್ಕೆ ಅವರನ್ನ ಪಡಿತಾರೆ, ಚೀಟಿಯಲ್ಲಿ ಅಪ್ಡೇಟ್ ಮಾಡಿಸಿ.
ಅದೇ ನಂಬರ್ನೇ ಕಂಟಿನ್ಯೂ ಮಾಡ್ತೀರಾ? ಹೊಸದಾಗಿ ಅರ್ಜಿ ಹಾಕಿರ್ಬೇಕಾದ್ರೆ ಹೊಸದಾಗಿ ನಂಬರ್ ಬರ್ತದೆ.
ಬರುತ್ತೆ. ಅದೊಂದು ಸ್ವಲ್ಪ ಕನ್ಫರ್ಮ್.
ನೀವು ಹೇಳಿ ಸರ್.
ಸರಿ, ಟೂ ಮಂತ್ಸ್ ತಗೊಳುತ್ತೆ, ಒಂದ್ಸರಿ ತ್ರೀ ಮಂತ್ಸ್ ತಗೊಳುತ್ತೆ. ಆ ಡಾಟಾ ಬರೋವರೆಗೂ ಅವ್ರಿಗೆ ವೆಯ್ಟ್ ಮಾಡೋಕ್ಕಾಗಿಲ್ಲ ಅಂದರೆ ಅವರೇ ಸ್ವಂತವಾಗಿ ಅಲ್ಲಿ ಕರ್ನಾಟಕ ಗ್ರಾಮ ಒನ್ ಸೆಂಟ್ರಲ್ಲಿ ಇಮಿಡಿಯೇಟ್ ಆಗಿ ಡಿಲೀಟ್ ಮಾಡಿಸಿ ಆ ಕಾಪಿ ನಮ್ಮ ಆಫೀಸಿಗೆ ತಂದು ಇಮಿಡಿಯೇಟ್ ಆಗಿ ಮಾಡ್ತೀವಿ.
ಸರ್, ಇದು ಡೆತ್ ಇಲ್ಲಿ ಡೆತ್ ಆಗಿ ಡೆತ್ ಸರ್ಟಿಫಿಕೇಟ್ ತಗೊಂತಾರೆ. ನಾನು ಯಜಮಾನಿ ಮಾಡಬೇಕು ಅಂತ ಹೇಳಿದ್ನಪ್ಪ ಅಂದ್ರೆ ಅವ್ರು ಬಂದು ಅರ್ಜಿ ಹಾಕಬೇಕು.
ಹಾಂ, ಇಲ್ಲ ಸರ್, ಕಾಪಿ ಹಾಕಿ ಅದನ್ನು ತಂದು ನಮ್ಮ ಆಫೀಸಿಗೆ ತಂದು ಕೊಟ್ಟರೆ ಅವತ್ತೇ ಆಗುತ್ತೆ.
ಅವ್ರು ಇವತ್ತು ಇವತ್ತು ಅರ್ಜಿ ಹಾಕಿದ್ರೆ ನಾಳೆ ತಮ್ಮ ರೆಗ್ಯುಲರ್ ಆಗಿ ಅದು ಇದು ಸೈಟ್ ಓಪನ್ ಇದೆ.
ಆಮೇಲೆ ಅವ್ರಿಗೆ ಏನು ಡಾಕ್ಯುಮೆಂಟ್ಸ್ ಏನು ತೊಗೊಂಡು
ಯಾರು ಯಜಮಾನರು ಮಾಡೋದಿರ್ತೈತಿ, ಅವ್ರು ಹೋಗಿ ಎಫರ್ಟ್ ಕೊಡ್ಬೇಕಾಗಿತ್ತು ಕಂಪಲ್ಸರಿ. ಅವರು ಅಲ್ಲಿ ಎಫರ್ಟ್ ಕೊಟ್ಟು ರಿಜಿಸ್ಟ್ರೇಷನ್ ಕೊಟ್ಟು ಅವರು ರಿಮೂವ್ ಮಾಡ್ಕೊಂಡು ಅವ್ರು ಅಕ್ನಾಲಜ್ಮೆಂಟ್ ಕೊಡ್ತಾರೆ.
ಹಾಂ
ಅಕ್ನಾಲಜ್ಮೆಂಟ್ ನಮ್ಮ ಕಡೆ ತಗೊಂಡ್ಬಂದು ಅಪ್ಡೇಟ್ ಮಾಡಿಸಿದ್ರೆ
ಅವ್ರಿಗೇನು death certificate and ration card ಇದ್ರೆ ಸಾಕು.
ಸಾಕು.
There is no head office pop-up ಬರುತ್ತೆ ಸರ್ ಅರ್ಜಿ ಹಾಕಬೇಕು ಅಂತ. ಸೊ ಅದು ಸ್ವೀಕಾರ ಆದರೆ ಇಮಿಡಿಯೇಟ್ ಆಗಿ ಅರ್ಜಿ ಹಾಕಲಿಕ್ಕೆ ಅವಕಾಶ.
ಓಕೆ, ಆ ಡಾಟಾ ಅಂದರೆ ಅಂದರೆ ಸಿಂಕ್ರೊನೈಸೇಷನ್ ಪ್ರಾಬ್ಲಮ್ ಇದೆ.
ನಮ್ಮಲ್ಲಿ ಸೇವಾ ಸಿಂಧುವಲ್ಲಿ ಅಪ್ಡೇಟ್ ಆಗಿದೆ ಸರ್. ನಿಮ್ಮ ಆಹಾರ ಪೋರ್ಟಲ್ ಇಂದ ನಮ್ಮ ಸೇವಾ ಸಿಂಧು ಗೃಹಲಕ್ಷ್ಮಿ ಒಳಗೆ ಅವ್ರು ಫುಲ್ ಮಾಡಿದ್ರೆ ಮಾತ್ರ, ಇದು ಅಪ್ಡೇಷನ್ ಕೊಟ್ಟರೆ ಮಾತ್ರ ಅವಕಾಶ. ಏನಾದರೂ ಒಂದು ಸಣ್ಣ ಬದಲಾವಣೆ ಮಾಡಿದಾಗ ಈ ತರ ವ್ಯತ್ಯಾಸ ಆಗೋದಕ್ಕೆ ಸಾಧ್ಯತೆ ಇದೆ ಸರ್.
ಮೇಡಮ್, ಈಗ ಆ ಥರ ಆದಾಗ.
ಇದೆ, ಏನ್ ಮಾಹಿತಿ ಕೇಳಿ ಹೇಳಿ ಅಂತ.
ಅದು ಅದೇ ಸಮಸ್ಯೆನೇ ಎನ್ ಪಿ ಸಿ ಎಲ್ಗೆ ಹೋಗಿ ಕೂರೋದು ಇರುತ್ತೆ ಸರ್. ಅದು ಅಪ್ಡೇಟ್ ಆದರೆ ಅದು ಕ್ಲಿಯರೆನ್ಸ್ ಆಗುತ್ತೆ ಸರ್.
ಈಗ ಈಗ ಮೇಡಮ್, ಒಂದು ನಿಮಿಷ. ಇನ್ನೊಂದು ಮಾತು, ನೀವು ಈಗ ಅಂದ್ರಿ ಅಂಗನವಾಡಿ ಟೀಚರ್ಗಳ ಅವ್ರು ಮಾಡ್ಬೋದಿತ್ತು ಅಂತೇಳಿ. ನಾವು ಈ ಮೇಡಮ್ ಓಟ ಮೀಟಿಂಗ್ ಬಂದಿದ್ದಿಲ್ಲ, ಯಾರೋ ಕರ್ಸಿದ್ರು ಕಳ್ಸಿದ್ರು ಮೇಡಮ್ ಇನ್ಸ್ಪೆಕ್ಟರ್ ಯಾರು ನಿಮ್ಗೆ ಬಂದಿದ್ದಾರೆ ನೀವೇ ಯಾರು ಬಂದಿದೆ ಮೇಡಮ್?
Senior supervisor.
Senior supervisor madam. ನಾನು ಅವರಿಗೆ ಹೇಳಿದ್ದೆ, ಏನಂತ ಹೇಳಿದ್ರೆ ಅಂತೇಳಿ ಹೋದ ಟೈಮ್ ನಾನು ಹೇಳಿದ್ದೆ ಮೇಡಮ್. ಅವ್ರು ಬರ್ಕೊಂಬಂದಾರ ಇಲ್ಲ ಗೊತ್ತಿಲ್ಲ ಮೇಡಮ್ ನಿಮಗೆ. ನಿಮ್ಗೆ ಹೇಳ್ಯಾರ ಇಲ್ಲ ಗೊತ್ತಿಲ್ಲ ಅವರು.
First
Two double zero one zero zero three one eight one nine seven.
sir eight four nine seven page number ಇದೆ ಇದೆ ಬಿಡಿ. ನೆಕ್ಸ್ಟ್ ಬೇರೆ ಏನಾಗಿದೆ?
Next madam, ಇನ್ನೊಂದು
ಹಾಂ,
double two seven nine seven ಇದೆ.
double two seven nine seven.
Next second ಹೆಡಿಂಗಲ್ಲಿ
ಲಕ್ಷ್ಮಿನ
ಇನ್ನೊಂದು.
ಲಕ್ಷ್ಮಿ ಅಂತ ಇದ್ದಿದ್ದು ಎರರ್ ಬಿಕಮ್ ಸರಿಗೆ ಸರ್. ಲಕ್ಷ್ಮಿ ಅಂತ ಇದ್ದಿದ್ದು ಎರರ್ ಬಿಕಮ್ ಸರಿ.
ಇಲ್ಲ, ನನಗೆ ನಂಬರ್ ತಪ್ಪಿಲ್ಲ ಅಂತ. ಅದೇ ನಮ್ಮ ಇಡೀ ತಾಲೂಕಲ್ಲಿ ಐವತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಜನರಿಗೆ
ಅಮೌಂಟ್ ಬರ್ತಾ
ಈ ಡ್ಯಾಶ್ ಬೋರ್ಡಲ್ಲಿ ಅಥವಾ ಫೀಲ್ಡಲ್ಲಿ ಯಾವುದಾದ್ರು ಪ್ರಾಬ್ಲಮ್ ಇದೆ ನಮ್ಮ ನಮ್ಮ ಈಗ ನಮ್ದು ನಮಗೆ ಮಾಹಿತಿ ಇದೆ. ಯಾಕೆಂತ ಹೇಳಿದ್ರೆ ಕೆಲವು ಜನರಿಗೆ ಇದನ್ನ ರೇಷನ್ ಕಾರ್ಡ್ಸ್ನ ಅದು ದುಡ್ಡು ಬಂದಿಲ್ಲ ಅಂತ ಕೇಳಿ ಬ್ಯಾಂಕಲ್ಲಿ ಒಂದು ಎರರ್ ಬರ್ತಾ ಇದೆ.
ಲಾಸ್ಟ್ ಟೈಮ್ ಅದೇ ಥರದ ಕೇಸಸ್ಗಳಲ್ಲಿ ಏನಾಗಿದೆ, ಬ್ಯಾಂಕ್ದು I F S C code merge ಆಗಿರುತ್ತಲ್ಲ sir, ಆ ಥರ ಕೇಸಸ್ಗಳಿಗೆ ಅಷ್ಟೇ ಪ್ರಾಬ್ಲಮ್ ಆಗಿದೆ.
ಅದಲ್ಲ ಅದಲ್ಲ ಅದು ಹ್ಮ್
ಬಟ್ ಕೆಲವೊಂದು ಕ್ಲಿಯರೆನ್ಸ್ ಆಗಿದೆ ಸರ್.
ಹ್ಮ್
ಕೆಲವೊಂದು ಅಂದರೆ ಈಗ ಅವ್ರದ್ದು ರೇಣುಕಮ್ಮ ಫರ್ದರ್ ಏನಾಗಿದೆ ಅಂತ ನಾನು ಮಾಹಿತಿ ತೊಗೊಂಡಿಲ್ಲ ಸರ್.
ಹ್ಮ್
ಸೊ ಅದೊಂದಿದೆ. ಮೊನ್ನೆ ಅವ್ರ ಆಧಾರ್ ಕಾರ್ಡದ್ದು ಒಂದು ಮಾಡಿಸಿದ್ವಲ್ಲ ಸರ್, ಅವ್ರ ಆಧಾರ್ ಕಾರ್ಡ್ ಬಂದರೆ ಫರ್ದರ್ ಅವ್ರದ್ದು ಅಪ್ಡೇಟೇಷನ್ ತೊಗೊಳಕ್ಕೆ ಅನುಕೂಲ ಆಗುತ್ತೆ.
ಅಂತ ಬಂದಿಲ್ಲ ನಾನು. ಅವ್ರದ್ದು ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿಲ್ಲ ನಾನು ಹೇಳಿದ್ದು.
ನಾನು ಮಾತಾಡಿದ್ದೀನಿ ಸರ್, ಇನ್ನೂ ಅಪ್ಡೇಟ್ ಆಗಿಲ್ಲ ಅಂತಲೇ ಹೇಳಿದ್ರು ಸರ್. ಅದೊಂದು ಸರ್ತಿ
ಏನಾಗ್ತಿದೆ ಅಂದರೆ sixty four Aadhaar number not mapped mapped to account number ಅಂತೇಳಿ ಎರರ್ ಬರ್ತಾ ಇದೆ.
ಅದು ಮೊನ್ನೆ ಅಜ್ಜಿ.
ಇಲ್ಲ ಇಲ್ಲ, ರೇಣುಕಮ್ಮಂದು ಆ ನಡುವೆ ಒಂದ್ಸಾರಿ ಬಂತು, ಮತ್ತೆ ಒಂದು ಎರರ್ ಈ ರೀತಿ ಬಂತು
ಹಾಂ ಸರ್. ಹಾಂ ಸರ್. ಕೆಲವೊಂದು ಇದರಲ್ಲಿ ಚೆಕ್ ಮಾಡಲಿಕ್ಕೆ ಅವಕಾಶ ಇದೆ ಸರ್. ಅದಷ್ಟು ಚೆಕ್ ಮಾಡಿದಾಗ ಆ ಮಾಹಿತಿ ಅವರು ಸಕ್ಸಸ್ ಅನ್ನೋದು ಯಾವ ಬ್ಯಾಂಕ್.
ಅಧ್ಯಕ್ಷರು ಗಮನಿಸಬೇಕು, ಜೊತೆಗೆ ಸಭೆಯನ್ನು ತಾವು ನಡೆಸಬೇಕಾಗಿ ಕೇಳ್ಕೊತಾ ಇದ್ದೀನಿ.
ಘನ ಕರ್ನಾಟಕ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿ ತಾಲೂಕು ಸದಸ್ಯರಿಗೂ ನಾವು ಪ್ರಗತಿ ಪರಿಶೀಲನೆಯನ್ನ ಮಾಡಿದ್ದೆವು. ಅದೇ ರೀತಿ ಸಭೆಯಲ್ಲಿ ಇರ್ತಕ್ಕಂಥ ನಂಬರ್ಸ್ ಅವಧಿಯಲ್ಲಿ ಏನು ಬದಲಾವಣೆ ಆಗಿದೆ ಅನ್ನೋದ್ರ ಬಗ್ಗೆ ಸಂಬಂಧಪಟ್ಟ.
ಇಪ್ಪತ್ತೈದರಲ್ಲಿ ಕಳೆದ ಬಾರಿ ಸಭೆ ನಡೆದಿತ್ತು. ಆ ಸಭೆಯಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಗಂಗಾವತಿ ಯೋಜನೆಯಲ್ಲಿ ಒಟ್ಟು ಅಖಂಡ ಗಂಗಾವತಿ ಅಂದರೆ ಸಿ ಡಿ ಪಿ ಒ ಕಚೇರಿ ಏಳು ಫಲಾನುಭವಿಗಳು ನೋಂದಣಿಯಾಗಿರ್ತಾರೆ. ಆ, ನಗರ ಭಾಗದಲ್ಲಿ ಇಪ್ಪತ್ತೆರಡು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಫಲಾನುಭವಿಗಳು, ಅದೇ ರೀತಿ ಗ್ರಾಮೀಣ ಭಾಗದಲ್ಲಿ ಮೂವತ್ತ್ಮೂರು ಸಾವಿರದ ಒಂದೂರ ಅರವತ್ತೊಂಬತ್ತು ಆ, ಜನರು ನೋಂದಣಿಯಾಗಿರ್ತಾರೆ ಅಂತ ಹೇಳಿ ಮಾಹಿತಿನ ನೀಡಿತ್ತು. ಆ, ಜೊತೆಗೆ ಎನ್ ಪಿ ಸಿ ಎಲ್ ಅಲ್ಲಿ ಒಟ್ಟು ಮುನ್ನೂರ ಐವತ್ತೆಂಟು ಡಿ ಬಿ ಟಿ ಆಗಿದ್ದು ಎರಡುನೂರ ಮೂರು ಜನ ಇದೆ ಎನ್ ಪಿ ಸಿ.